ಅಯ್ಯಪ್ಪ, ಏ ಬಟ್ಟೆ ಒಗೆಯೋದು, ಬೆಳಗೋದು, ತೊಳೆಯೋದು, ಬಟ್ಟೆ ಮುಡ್ಸಾಕೋದು, ಜೋಡಿಸೋದು, ಅಪ್ಪ ಕಷ್ಟ ಕಣವ ಕಷ್ಟ. ನಾನು ನಮ್ಮ ಅಪ್ಪನ ಟಿಲಿದಾಗ ದೊಡ್ಡ ಮನೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ದೊಡ್ಡ ದೊಡ್ಡದಾಗಿ ಅಚ್ಚುಕಟ್ಟಾಗಿರ್ಬೋದು ಅನ್ಕೊಂಡಿದ್ದೆ. ಈ ದೊಡ್ಡ ಮನೆ ಆಗ್ಬಿಟ್ಟು ಇಲ್ಲಿ ಅದು ಉಜ್ಜಿ ತೊಳಿ ಒರೆಸು ಗುಡಿಸು ದುಂಬೋಡಿ ಧೂಳೋಡಿ ಅದೇ ಆಗ್ಬಿಟ್ಟದೆ. ಉಫ್, ಇದ್ದಾಗ ಒಂದು ಕಷ್ಟ, ಇಲ್ದಿದಾಗ ಒಂದು ಕಷ್ಟ ಅಂತಾರಲ್ಲ, ಇದೇ ಇರಬೇಕು. ನನಗಂತೂ ಸಾಕಾಗೋದು. ಬಟ್ಟೆ ಎಲ್ಲ ಮಡಿಸಿ ಬೀರ್ಗಾಕ ಗಂಟೆ ಏನಿಷ್ಟವೇ ಇವನ್ನ ಮಡ್ಸಾಕ್ಬಿಡ್ತೀನಿ, ಇನ್ನೊಂದಷ್ಟೆಲ್ಲ ಅವೇ ಮಡ್ಸಾಕ್ಬಿಡ್ತೀನಿ, ಇವನ್ನ ಮಡ್ಸಿರೋ ಓಸಿ ಬೀರ್ಗಾಕ್ಬಿಡ್ತೀನಿ ತಾಳು.
ಸೀತಾ, ಸೀತಾ.
ಓ ಬನ್ನಿ, ಕುತ್ಕೊಳ್ಳಿ ಬನ್ನಿ.
ಇಲ್ಲ ಕತೆ, ಹೊಲ್ಕೋಗ್ಬೇಕು, ಹೊಲ್ಕೋಗಿದ್ದು ಬರ್ತೀನಿ ತಾಳು.
ಹೊಲ್ಕೊಯ್ತಿದ್ದೀರಾ? ಮಧ್ಯಾಹ್ನ ಊಟಕ್ಕೆ ಬಂದಿರಾ ಇಲ್ಲ ಸಂಜೆ ಅದದು?
ನೋಡ್ತೀನಿ, ಕೆಲಸ ಗಿಲ್ಸ ಇಲ್ಲ ಅಂದರೆ ಮಧ್ಯಾಹ್ನಕ್ಕೆ ಬಂದ್ಬಿಡ್ತೀನಿ, ಇಲ್ಲ ಊಟ ಮಾಡ್ಕೊಂಡು ಹೋಯ್ತೀನಿ.
ಅಲ್ಲ, ಮೊದಲೇ ಹೇಳಿದ್ರೆ ನೀವು ಅಡುಗೆ ಮಾಡ್ತಿತ್ತಿಲ್ವಾ ಬಾಕ್ಸ್ ಹೋಗೋಕ್ಕೆ? ಇದು ನಾಷ್ಟ ಮಾಡಿದ ಭಾತ ನೀವು ಮೊದಲೇ ಹೇಳ್ಬಿಟ್ಟಿದ್ರೆ ಇದನ್ನಾದ್ರೂ ಮಾಡ್ಬೋದಾಗಿತ್ತಲ್ಲ.
ಏ, ಸಿಕ್ಕಿಲ್ಲ ಬಿಡಿ, ನಿಧಾನಕ್ಕೆ ಮಾಡಿ ಮಧ್ಯಾಹ್ನಕ್ಕೆ ಬರ್ತೀನಂತೆ.
ಸರಿ, ಹುಷಾರಾಗಿ ಹೋಗಿದ್ದು ಬನ್ನಿ. ಅಲ್ಲ, ಅತ್ತೆ ಅಂದಿದ್ರು ಮಾಲಕನಿಗೆ ಮುಗಾದ್ಮೇಲೆ ಊರಿಗೆ ಹೋಗುವೆ ಅಂತ ಅಂದಿದ್ರು ಅಲ್ವಾ? ತಾಳು, ಅತ್ತೆನೂ ಕೇಳ್ಕೊ ಬಂದ್ಬಿಡ್ತೀನಿ. ಹೋಗಿ ಹೋದ್ರೆ ನಾಳೆ ಇಲ್ಲ ನಾಳಿದ್ದು ಅಪ್ಪನೊಟ್ಟಿಗೆ ಹೋಗಿದ್ದು ಬರ್ತೀನಿ. ಅವ್ವನ್ನ ನೋಡೋಕೆ ಏನಾಗದೆ ಅಪ್ಪನೆಲ್ಲರೂ ಪುಟ್ಟಿ ಕಾವೇರಿ ಎಲ್ಲರೂ ಹೋಗಿದ್ದಾರು ಬರ್ತೀನಿ. ಆಮೇಲೆ ಅವ್ವ ಯಾಕೋ ನೆನೆ ಸಪ್ಕಿದ್ಲು, ಏನು ಅಂತ ಕೇಳಿದ್ರು ಏನು ಹೇಳಲೇ ಇಲ್ಲ. ಏನೋ ಕಣ್ಣಲ್ಲ ಕನ್ಸು ಬೇರೆ ಸರಿಲ್ಲ, ಹೆಂಗೆಂಗೋ ಕನ್ಸ್ಕೊಳ್ಳೋದು. ಅವ್ವ ಬೇರೆ ಸಪ್ಕಿದ್ಲು, ಏನು ಅಂದರೆ ಏನೂ ಇಲ್ಲ ಕಣವ, ಹಂಗೆ ತಲೆನೋವು ತಲೆ ಹಿಡ್ಕೊಳ್ಳೋದೆ ಅಂತಾಳೆ. ತಲೆ ನನಗೆ ಗೊತ್ತಿಲ್ವ, ಅವ್ವನ್ನ ನಾನು ಹಂಗೆ ನೋಡಿಲ್ವಾ, ತಲೆಗೆಲೆ ನೋವಾದ ಹಿಂಗೆ ಆಡ್ತಿದ್ದಿಲ್ಲ, ಏನೋ ಬೇಜಾರಲ್ಲಿ ಮಾತಾಡಂಗೆ ಮಾತಾಡ್ತಿದ್ಲು. ಏನಾಗಿದ್ದದ ಅವ್ವಂಗೆ, ಅದಕ್ಕೆ ಮಾತಾಡ್ತಿದ್ದಳು? ಕಾವೇರಿ ದಿನ ಫೋನ್ ಮಾಡೋಳು, ಅವಳು ಫೋನ್ ಮಾಡಲಿಲ್ಲ, ನಾನು ಫೋನ್ ಮಾಡಿದೆ. ಯಾಕೆ ಕೆಲಸ ಅದೇ ಮೇಲೆ ಮಾಡ್ತೀನಿ ಅಂತಲೂ ಮಾಡಲಿಲ್ಲ. ಅಂತ ಕೆಲಸ ಏನಿದ್ದು ಇವಳಿಗೆ? ಕಡ್ದಾಕಿ ಕಿತ್ತು ದಪ್ಪಕ್ಕಂತ ಕೆಲಸ. ಅವ್ವ ಕೆಲಸ ಕೊಂಟೋದ್ರೆ ಮನೇಲಿ ನೀನು ಕೆಲಸ ಇರೋಕ್ಕಿಲ್ಲ. ಹಿತ್ಲು ಪತ್ಲಲ್ಲಿ ಹೊಸ ಸಣ್ಣ ನೀರಿಗೆ ಹಾಕೊಳ್ಳೋದು. ಆದರೂ ಬೇರೆ ದಿವಸ ಕೆಲಸ ಮಾಡ್ತಾ ಮಾಡ್ತಾ ನನ್ನ ಜೊತೆ ಫೋನಲ್ಲಿ ಮಾತಾಡೋಳು ತಾನೆ. ಏನಾಯಿತು? ಇಲ್ಲ ಅವ್ವನು ಕಾವೇರಿನ ಜಗಳ ಕಂಡ್ಕೊಂಡಿದ್ದಾರ? ಏ ಇಲ್ಲ ಇಲ್ಲ ಇಲ್ಲ, ಕಾವೇರಿ ಸುಮ್ಮನೆ ಕಬ್ಬು ಜಗಳಕ್ಕೆ ಹೋದಳು. ಅವಳು ಬಾಯಿ ಬುಟ್ಟಿ ಮಾತಾಡೋದೆ ಕಷ್ಟ ಅಂತಿದ್ರಲ್ಲಿ ಜಗಳಕ್ಕೆ ಹೋಗೋ ವಿಚಾರ ಏ ಅಂತಿದ್ರೆ ಇಲ್ವೇ ಇಲ್ಲ. ಜಗಳಕ್ಕೆ ಹೋಗೋ ಮಾತು ಗೀತು ಏನೂ ಇಲ್ವೇ ಇಲ್ಲ. ಸುಮ್ಮನೆ ನಾನು ಏನೇನೋ ಯೋಚನೆ ಮಾಡಬಾರ್ದು. ಇನ್ನೇನು ತಳು ಮೊದಲು ಅತ್ತೆನೋ ಕೇಳ್ಕೊಬಂದ್ಬಿಡತ್ತೆ, ಅವ್ವನಟ್ಟಿಗೆ ಹೋಗಿ ಬರ್ತೀನಿ ಅಂತ. ಅತ್ತೆ ಆಮೇಲೆ ಹೋಗುವಂತ ಅದಲ್ಲ, ಈಗಲೇ ಹೋಗಿದ್ದು ಬಂದ್ಬಿಡಕ್ಕಾಯ್ತದೆ. ತಾಳು, ಅತ್ತೆನಾರು ಕೇಳ್ಕೊಬರ್ತೀನಿ. ಅತ್ತೆ ಇವತ್ತು ನಾಳೆ ನಾಳಿದ್ದು ಹಂಗಂತ ಕೂತವ್ರೆ. ನಂಗೆ ಯಾಕೋ ಒಬ್ಬ ನೋಡೋಕಂಟ ಸಮಾಧಾನ ಇಲ್ಲ. ಹೋಗಿ ಒಂದ್ಸಲ ನೋಡ್ಕೊ ಬಂದ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ನೋಡೋಕ್ಕಾಗ್ತದೆ ಏನು ಎತ್ತ ಅಂತವ. ಅತ್ತೆ ಏನಕ್ಕೆ ಹಿಂಗೆ ಆಡೋದು ಕಾಣೆ, ಹೇಳ್ತೇವೆ ನೀ ಬೇಗ ಹೋಗ್ಬಿಟ್ಟು ವಾಪಸ್ ಬಂದ್ಬಿಡ್ತೀನಿ ಕಣತ್ತೆ ಅಂತವ. ಹಂಗಿದ್ರು ಹೋಗ್ತಾನೆ ಇಲ್ವಲ್ಲ. ಇಲ್ಲಿ ನಂದೇನು ಕಡ್ದು ಕಿತ್ತಕ್ಕ ದಬ್ಬಕ ಕೆಲಸ ಇದ್ದದ. ಈಗ ಹೋದ್ರೂ ಬೇಕಾದ್ರೆ ಮಧ್ಯಾಹ್ನ ಬಂದುಬಿಡ್ಬೋದು. ಯಾಕೆ ಹಂಗೆ ಆಡ್ತಿದ್ರು ಕಾಣೆ ಅತ್ತೆ, ನನಗಂತೂ ಗೊತ್ತಿಲ್ಲ ಕಣ್ ತಕೋ. ಹೋಯ್ತೀನಿ ತಾಳು, ಅತ್ತೆನಾರು ಕೇಳ್ಕೊ ಬಂದ್ಬಿಡ್ತೀನಿ. ಏನಾರು ಕಳಿಸ್ರೆ ನಾಳೆ ನಾಳಿದ್ದು ನೋಡ್ಕೊಂಡು ವಾಪಸ್ ಬಂದ್ಬಿಡ್ತೀನಿ. ಇಲ್ಲ ಸಂಜೆ ಹತ್ಕರ ಕಳಿಸಿದ್ರೆ ನೋಡ್ಕೊ ಬಂದ್ಬಿಡ್ಬೋದು. ಅತ್ತೆ ಕಳ್ಸಕ್ಕೆ ಹೆಂಗೆ ಆಡ್ತದಲ್ಲ, ಇನ್ನೂ ಒಂದ್ಸಲ ಕೇಳಿ ನೋಡ್ತೀನಿ.
ಅಲ್ಲ, ಈ ಮನೇಲಿ ಎಲ್ಲನೂ ನಾನೇ ಮಾಡಿ ಸಾಯ್ಬೇಕು. ಇವಳ ಅವಳಲ್ಲ ಮನೇಲಿ ಬಾಣ್ತಿ ಅವಳೆ, ಏನಾರು ಹೆಚ್ಚು ಕೆಲಸ ಮಾಡೋದ ಅಂದಳ. ಮೊದಲು ಏನು ಮಾಡ್ತಿದ್ಲು ಅದನ್ನೇ ಮಾಡ್ತಾಳೆ. ಇನ್ನೇನಾರು ಹೆಚ್ಚು ಮಾಡದ ಒಟ್ಟದ ಏನೋ ಅವ್ವ ಏನೀಗ ಅಡುಗೆ ಮಾಡ್ಕೊತಾಳೆ ಅವ್ವ, ಅಡುಗೆ ಕೆಲಸನೂ ಇಲ್ಲ. ಇನ್ನೇನು ಕಡ್ದು ಕಟ್ಟೆ ಹಾಕ್ತೀನಿ ನನಗೆ ಸಂಜೆ ಗಂಟೆ ಬಟ್ಟೆ ಮಾಡಿಸೋದು ಬಟ್ಟೆ ಮಾಡಿಸೋದು. ರೂಮಲ್ಲಿ ನೋಡ್ರಿ ಯಾವಾಗಲೂ ಬಟ್ಟೆ ಬಿದ್ದಿರ್ತವೆ. ಇನ್ನು ಬಟ್ಟೆ ಮಾಡಿಸೋದು ಬಟ್ಟೆ ಮಾಡಿಸೋದು ಸಂಜೆ ಗಂಟೆ ಅದನ್ನೇ ಅಂತ ಇರ್ತಾಳೆ. ಬಟ್ಟೆಗಳು ಮಾತ್ರ ಎಲ್ಲೆಲ್ಲೋ ಎಲ್ಲೆಲ್ಲೋ ಬಿದ್ದಿರ್ತವೆ. ಹೇಳಿದ್ರು ಸರಿಲ್ಲ, ನಮ್ಮ ಅತ್ತೆ ಸರಿಲ್ಲ, ಬಾಯಿಗೆ ಬಂದಾಗ ಮಾತಾಡ್ತದೆ. ನಮ್ಮ ಅತ್ತೆ ಮಾತು ಸರಿಲ್ಲ, ನಮ್ಮ ಅತ್ತೆ ಬುದ್ಧಿ ಸರಿಲ್ಲ, ನಮ್ಮ ಅತ್ತೆ ಹೊಂದಾಣಿಕೆಯಾಗಿ ಹೋಯ್ಕಿಲ್ಲ ಅಂತ ಸುಮ್ಮನೆ ಮಾತುಗಳು. ಯಾಕೆ ಬೇಕು, ಏನಾರು ಮಾಡ್ಕೊಳ್ಳಿಕ್ಕಂತಕೋ ನಮಗೇನು. ಮಾತಾಡಿದ್ರು ಹಿಂದೆ ತಿರ್ಕ ಮಾತಾಡ್ತಾರೆ, ಯಾರಿಗೆ ಎಷ್ಟು ಉದ್ದ ಬಿಡ್ತಾರೆ. ಯಾಕೆ ಬೇಕು, ಬೇಕಾಗಿಲ್ಲ ಕತೆ. ನಾವೇನು ಮಾತಾಡವ, ಏನು ಮಾತಾಡವ? ಅಕ್ಕಿಯ ಸೋಸಿಲ್ಲ ಹೇಳ್ಬೇಕು ತಾನೆ, ಅಕ್ಕಿ ಸೋಸಿಲ್ಲ ಕಣತ್ತೆ, ಸೋಸ್ಕೊಡಿ ಮಾಡಿ ಅಂತವ. ಓಸೋಸಿಯೇ ಮಾಡೋದಕ್ಕೆಲ್ಲ ಅಕ್ಕಿ ಸೋಸ್ಕೊಂಡು ನಿಂತ್ಕೊಳ್ಳೋದು, ಮಾಡೋದಕ್ಕೆಲ್ಲ ಅಕ್ಕಿ ಸೋಸ್ಕೊಂಡು ನಿಂತ್ಕೊಳ್ಳೋದು. ಅದು ಎಂತ ಬುದ್ಧಿಯ ಕಣ್ಣಲ್ಲ, ಒಂದ್ಸಲ ಅಕ್ಕಿ ಸೋಸ್ಕೊಂಡು ಮಡಿಕೊಂಡ್ರೆ ಒಂದು 15 ದಿವಸ ಕಂಡ ತೆಗ್ದು ತೆಗ್ದು ಹಾಕಕ್ಕಾಯ್ಕಿಲ್ವ? ಅತ್ತೆ ಏನು ಅದೇ ಮಾಲಕನಿಗೆ ಮುಗಾದ್ಮೇಲೆ ಊರ್ಗೋಗಿ ಅಂದ್ರಲ್ಲ, ಮುಗ ಐತಲ್ಲ, ಏನು ಜಾಸ್ತಿ ಉಳ್ಕೊಳಕಿಲ್ಲ ಕಣತೆ, ಅವನ್ನ ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ, ಅವು ನೋಡೋಕೆ ಏನಾಗ್ಬಿಟ್ಟದೆ, ಅದಕ್ಕೆ ಹೋಗಿದ್ದು ನೋಡ್ಕೊ ಬಂದ್ಬಿಡೋದ ಅಂತವ. ಅಲ್ಲ ಮೊಗಾಗೇನು ತಿಂಗ್ಳುಗಳು ಕಳೆದಿದಾವ, ಒಂದು 4 ದಿವಸ ಆಗಿಲ್ಲ ಹಿಂದುವೆ. ಆಲೆ ನೀನು ಒಯ್ತೀನಿ ಅಂತ ಕೂತಿದ್ಯಲ್ಲ, ಏನಾರು ಕೆಲಸ ಕೆಲಸ ಮಾಡೋದಿದ್ರೆ ಅವ್ರಿಗೆ ಒಬ್ಳಿಗೆ ಮಾಡೋಕ್ಕಾಗದ? ನಾನು ಒಂದೊಂದ್ಸರಿ ಊಟ ಗೀಟ ತಗೊಂಡು ಹೊಲ್ಕಿಲ್ ಕೊಂಟೋದಾಗ ಅವು ಒಬ್ಳೆ ಎಲ್ಲ ಮಾಡ್ಕೊಂಡಳ. ಬೇಡ ಕತೆ ಇರು ಸುಮ್ಮನೆ, ಬೇಡ ಕತೆ, ಇನ್ನೊಂದು ತಿಂಗಳಾದ್ಮೇಲೆ ಹೋಗುವಂತೆ. ಅತ್ತೆ ಉಳ್ಕೊಳಕಿಲ್ಲ ಕಣತ್ತೆ, ಅಕಸ್ಮಾತು ಮಧ್ಯಾಹ್ನ ಅಡುಗೆ ಮಾಡ್ಬಿಟ್ಟು ಹೋಯ್ತೀವಿ, ಅವು ನೋಡ್ಕೊಂಡು ಸಂಜೆ ಅಷ್ಟೊಳಗೆ ಬಂದ್ಬಿಡ್ತೀವಿ ಕಣತ್ತೆ. ಏನು ಉಳ್ಗಿಳ್ಕೊಳಕೇನು ಒಯ್ಕಿಲ್ಲ, ಜಾಸ್ತಿನೂ ಉಳ್ಕೊಳಕಿಲ್ಲ ಕಣತ್ತೆ. ಯಾಕೋ ಅವು ನೋಡೋಕೆ ಧ್ಯಾನ ಆಗ್ಬಿಟ್ಟದೆ, ಯಾಕೋ ಕಣೆ ನಿದ್ದೆನೂ ಬರ್ತಾಯಿಲ್ಲ ಏನು ಬರ್ತಾಯಿಲ್ಲ, ಏನಾರು ಹೇಳತ್ತೆ, ನನಗಂತೂ ಇದಾಗ್ಬಿಟ್ಟದೆ, ಅವು ನೋಡೋಕೆ ಧ್ಯಾನ ಆಗ್ಬಿಟ್ಟದೆ. ಮತ್ತೆ ಜಾಸ್ತಿ ಉಳ್ಕೊಳಕಿಲ್ಲ ಕಣತ್ತೆ, ಹಂಗೆ ಹೋಗ್ಬೇಕಾರೆ ಅಷ್ಟೊತ್ತು ಇರೋಕಿಲ್ಲ ಕಣತ್ತೆ, ಅವು ನೋಡ್ಕೊಂಡು ವಾಪಸ್ ಬಂದ್ಬಿಡ್ತೀನಿ. ಅಲ್ಲ ಯಾಕೋ ಕಣೆ ಅವು ನೋಡೋಕೆ ಧ್ಯಾನ ಆಗದೆ, ನೀವು ನೋಡ್ರೆ ಬೇಡ ಅಂತ ಕೂತಿದ್ದೀರಿ. ಯಾವತ್ತಿಂದ ಒಂದು ತಿಂಗಳಾಯ್ತು ಕಣತ್ತೆ ನಿಮ್ಗೆ ಕೇಳಕ್ಕಿಡ್ದು, ಮಗ ಆದ್ಮೇಲೆ ಹೋಗಿವ್ರಿ ಅಂದು ಈಗ ನೋಡಿದ್ರೆ ನೀವು ಬೇಡ ಅಂತ ಕೂತಿದ್ದೀರಲ್ಲ. ಅಲ್ಲ ಕಣತೆ, ನಾನು ಉಳ್ಕೊಳಕಿಲ್ಲ ಕಣತೆ, ನೋಡ್ಕೊ ಬಂದ್ಬಿಡ್ತೀನಿ, ನಿಮ್ದು ಅಮ್ಮಯ್ಯ ಕಣತೆ, ಇಲ್ಲ ಅಂತ ಅನ್ಬೇಡಿ. ಹೇಳಿದ್ರೆ ಅರ್ಥ ಆಗ್ಬೇಕು ಒಂದ್ಸಲಿ. ಈಗ ಸ್ವಲ್ಪ ದಿವಸದಲ್ಲಿ ಒಂದು 3-4 ತಿಂಗಳಲ್ಲಿ ಹೋಗಿದ್ದು ಬಂದಿದ್ದಿ ತಾನೆ, ಏನು ಸಂಜೆ ಗಂಟೆ ಅಪ್ಪನ ಮನೆ ಅಪ್ಪನ ಮನೆ ಅಂದು ಅಲ್ಲಿ ಏನು ಉಣ್ಣಕ್ಕೋದಿ ನೀನು? ಮೊದಲು ಗಂಡನ ಮನೆ, ಆಮೇಕೆ ಅಪ್ಪನ ಮನೆ. ಇಲ್ಲಿ ಏನು ಕೆಲಸ ಇಲ್ದಾನೆ ಸುಮ್ಮನೆ ಕೂತಿದ್ಯಾ? ಅವಾಗ ಅಪ್ಪನ ಮನೆ ಕೂತ್ಕೊಂಡು ಬರಕ್ಕೆ ಕೆಲಸ ನೋಡ್ರೆ ಅಷ್ಟವೇ, ಅವನ್ನೆಲ್ಲ ಬಿಟ್ಬಿಟ್ಟು ಹೋಯ್ತೀನಿ ಅಂತ ಕೂತಿದ್ಯಲ್ಲ ನೀನು. ಎಷ್ಟು ಹೇಳಿದ್ರು ಅರ್ಥ ಆಯ್ಕಿಲ್ಲ ನಿನಗಂತುವೆ. ಹೇಳಿ ಹೇಳಿ ಸಾಕಾಗೋಯ್ತದೆ ಅಂತ ತಕೋ ನಾವು. ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋರ್ಗಾದ್ರೂ ಸರಿ. ಇಲ್ಲ ಕತೆ, ಏನೊಂದು 15 ದಿವಸ ತಿಂಗಳಾದ್ಮೇಲೆ ಹೋಗುವೆ, ಹೋಗೋಗು. ಮಧ್ಯಾಹ್ನಕ್ಕೆ ಅವ್ವ ಏನು ಅಡುಗೆ ಮಾಡೋಳು, ಏನಾರು ಬೇಕಾದ್ರೆ ಎತ್ಕೊಡು ಹೋಗೋ, ಅವ್ನು ಗೊತ್ತಾಯ್ತಿಲ್ಲ ಯಾವ್ಯಾವ ಸಾಮಾನು ಎಲ್ಲೆಲ್ಲಿದ್ದಾವು ಅಂತವ.
ಅಲ್ಲ ನಮ್ಮ ಮತ್ತೆ ನಿಜವಾಗ್ಲೂ ಹೆಂಗ್ಸು ಅಲ್ವೋ ಅನ್ನೋದೇ ನಮಗೆ ಅನುಮಾನ ಕಣವ. ಅಲ್ಲ, ಇದು ಯಾಕೆ ಹಂಗೆ ಆಡ್ತಾ ಇದ್ರು ಮತ್ತೆ? ಅಷ್ಟು ಬಾಗರ್ಕೊಂಡ್ರು ಹೋಗಿ ನೋಡ್ಕೊ ಬರ್ತೀನಿ ಅಂತಂದ್ರು ಹಿಂಗಿರ್ಬಾರ್ದು ಮನ್ಸರು ಎಲ್ಲ. ಹಿಂಗೂ ಇದ್ದಾರೆ ಜನ. ಮಾಲಕಾದ್ರೆ ದಿನಕ್ಕೆ 10 ಸಲ ಓಡ್ ಬರೋರು ಊರು ಅಪ್ಪನ ಮನೆ ಅಪ್ಪನ ಮನೆ ಅಂತ. ನಾನು ಹಂಗೆ ಹೋಗಿ ಹೋಗಿ ಕುತ್ಕೊಳ್ಳೋಣ. ಹಂಗಂದ್ರೆ ನನ್ನ ಮಗಳಿಗೆ ಮಾತಾಡಿ, ನನ್ನ ಮಗಳು ಬಂದರೆ ಸೌರ್ಸಕ್ಕಿಲ್ಲ ಅಂತ ಅದಕ್ಕೂ ಮಾತಾಡ್ತಾರೆ ಒಂದ, ಅದಕ್ಕೂ ಒಂದು ಮಾತು ಕಟ್ತಾರೆ ಬೇಕಾರೆ. ಏನು ಅಪ್ಪನ ಮನೆ ಅಂದ್ರೆ ನಮ್ಗೆ ಆಸೆ ಇರಕ್ಕಿಲ್ವಾ? ಅಲ್ಲಿಂದ ಏನು ಉಣ್ಣಕ್ಕೋದಿ ಅಂದರೆ ಲಾಂಬ್ರಿನೋ ಗಂಜಿನೋ ಇರೋದು ಉಣ್ಕೊ ಬರ್ತೀವಿ. ಥೂ, ನನಗಂತೂ ಪಾಪಿ ಪಾಪಿ ನಾನು. ಇವ್ರಾರು ಬರಲಿ ಇವತ್ತು, ಅವ್ರನ್ನ ಕೇಳ್ತೀನಿ ಹೋಗೋದ ಅಂತ. ನಾನು ಅತ್ತೆ ಮಾತು ಮರ್ಯಾದೆ ಕೊಟ್ಕೊಂಡು ಅತ್ತೆ ನಾವು ಮಾತು ಕೇಳೋದ ಅಂತಂದರೆ ಇವ್ರು ನೋಡ್ರೆ ಹಿಂಗೆ ಮಾತಾಡ್ತಾ ಕೂತವ್ರೆ. ನನಗೆ ಗೊತ್ತಾಯ್ತಿಲ್ವೇನೋ ಒಂದು ಚೂರಾರುವೆ ಸುಮ್ಮನೆ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾರೆ ನನ್ನ. ಅದಕ್ಕೆ ಹಿಂಗೆ ಆಡೋರೋ ಕಾರಣ ನಮ್ಮ ಅತ್ತೆ ಅಂತುವೆ. ಸುಮ್ಮನೆ ಯಾವಾಗ ನೋಡಿದ್ರು ಬೊಯ್ಯೋದು, ಹಾಡೋದು, ಮಾಡೋದು ಎಲ್ಲಕ್ಕೂ ಬೇಡ ಬೇಡ. ನಾನು ಏನು ಇವ್ರ ಚಿನ್ನ ಕೇಳ್ತಾ ಇದ್ದಾನೆ, ವಜ್ರ ಕೇಳ್ತಾ ಇದ್ದಾನೆ? ನಮ್ಮ ಅಪ್ಪನ ಮನೆಗೆ ಹೋಗಿ ವಾಪಸ್ ಬಂದ್ಬಿಡ್ತೀನಿ, ಹಂಗೆ ನೋಡ್ಕೊಂಡು ಬಂದ್ಬಿಡ್ತೀನಿ ಅಂತ ಅಂತೀವನಿ. ಹಂಗಿರು ಬೇಡ ಮತ್ತೆ. ಇವ್ರ ಮಗ್ಳಂಗೆ ತಾನೇ ನಾನುವೇ. ಅವ್ರ ಮಕ್ಳಿಗೊನ್ನೆ ಕಂಡವ್ರ ಮಕ್ಳಿಗೊನ್ನೆ ಹೇಳಿದ್ರೆ ಹಿಂಗೆ ಅಂತಾರಲ್ಲ, ಮಾಡ್ತಾರಲ್ಲ, ಸೌರ್ಸಕ್ಕಿಲ್ಲ ಅಂತ ಅಂತಾರೆ. ಒಂದು 15 ದಿವಸದಿಂದ ಹೇಳ್ತೇವೆ, ಅವನ್ನೇ ಬಾ ಅನ್ಬೇಕು. ಅವ್ವ ಬಂದರೆ ಅವ್ವ ಒಬ್ಳು ಬರ್ತಾಳೆ, ಇನ್ನು ಅಪ್ಪ ಪುಟ್ಟಿ ತಿಮ್ಮ ಅವ್ರನ್ನೆಲ್ಲರನ್ನೂ ನೋಡಬೇಕು. ಇನ್ನು ಎಲ್ಲರೂ ಬಂದರೆ ಇವ್ರು ಸೌರ್ಸರ ಏನು ಹೊಟ್ಟೆ ಕಿಚ್ಚು ಬಂದಂಗೆ ಆಡ್ತಾರೆ, ಎಲ್ಲರೂ ಉಣ್ಕೊಂಡು ಓದ್ಕೊ ಹೋಗೋರಂಗೆ. ಏನು ಮಾಡೋಣ ನಾನು? ಅಲ್ಲ, ಏನಂಗೆ ನಿಂತಿದಿ ಹಂಗೆ? ಏನು ನೋಡ್ತಂಗೆ ನಿಂತಿದಿ? ಹೋಗೋಗು ಒಳಗೋಸಿ ವಕ್ತನ ಮಾಡು. ಬಟ್ಟೆ ಮಡ್ಸಾಯ್ತಾ? ಯಾವಾಗ ನೋಡು ಬಟ್ಟೆ ಮಡ್ಸ್ಬೇಕು ಕಣತೆ, ಬಟ್ಟೆ ಮಡ್ಸ್ಬೇಕು. ಏನು 10 ವಾರಕ್ಕೆ 10 ಸಲ ಮಾಡ್ಸಾರ? ಅಚ್ಚುಕಟ್ಟಾಗಿ ಒಗ್ದಾಗ ಬಡ್ಸ್ಕೊಂಡ್ ಮಡಿಕೋ. ಬಟ್ಟೆ ಗಿಟ್ಟೆ ತಗೊಳ್ಳುವಾಗ ಅಚ್ಚುಕಟ್ಟಾಗಿ ತಕೋ. ಒಂದ್ಸಲಿ ಎಳೆದ್ಬಿಟ್ಟು ಇರೋನೆಲ್ಲ ಬೀಳಿಸ್ಬಿಟ್ಟು ಆಮೇಲೆ ಇನ್ನೊಂದ್ಸಲ ಮಡ್ಸಕ್ ಕತೆ ಆಗ್ಬೇಡ. ಹೇಳಿದ್ರೆ ಹೆಂಗಂತಾಳಲ್ಲ ನಮ್ಮ ಮತ್ತೆ ಎಲ್ಲಕ್ಕೂ ಕೊಂಕ್ ಮಾತಾಡ್ತಾಳೆ ಅಂತ ಅಂತಿದ್ದೀರಿ. ನೀವು ನೆಟ್ಟಗೆ ಕೆಲಸ ಮಾಡಿದ್ರೆ ನಾವ್ಯಾಕೆ ಮಾತಾಡವ? ಅದೇ ಮಾತಾಡಿದ್ರು ನೋಡಿ ಹೆಂಗ್ ಮಾತಾಡ್ದಂಗೆ ಹೋಯ್ತಿದ್ದಾಳು, ಕೇಳಿಸ್ತಿದ್ದಾಳು ಹಂಗೆ. ಅಲ್ಲ, ರವ್ವ ಬಂದ್ಬಿಟ್ಟು ಬೊವ್ವ ಹಟ್ಟಿಗೆ ಬೊವ್ವ ಅಂತ ಏನು ಕರೆದಿಲ್ಲ, ಇವಳು ನಿಂತ್ಕೊತಾಳೆ. ತಿಂಗಳು 3 ಸರಿ ಹಪ್ನಟ್ಟಿ ಹಪ್ನಟ್ಟಿ ಅಂತವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.